ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ. ಕೆ ಎಸ್ ಆರ್ ಟಿ ಸಿಯಲ್ಲಿ ಇತ್ತೀಚೆಗಂತೂ ಹಗರಣಗಳು ಜಾಸ್ತಿ ನಡೀತಾ ಇದ್ದಾವೆ. ಅಧಿಕಾರಿಗಳಿಂದ ಹಿಡಿದು ಎಲ್ಲದರಲ್ಲೂ ಭ್ರಷ್ಟಾಚಾರ ತುಂಬಿ ತುಳುಕ್ತಿದೆ. ಅಂಥ ಭ್ರಷ್ಟಾಚಾರಕ್ಕೆ ಕಡಿವಾಣಕ್ಕೆ ಹಾಕಲು ಹೊರಟವರು ರಮ್ಯಾ ಮೇಡಮ್ಮು. ಭದ್ರತಾ ಶಾಖೆಯಲ್ಲಿ ಭದ್ರತಾ ಅಧಿಕಾರಿಯಾಗಿ ಇರುವಂಥ Ramya madam K S R T ಸಿಯಲ್ಲಿ ಹಲವಾರು ಹಗರಣಗಳನ್ನು ಈಚೆ ತೆಗೆದವರು. ಅದರಲ್ಲೂ ಭ್ರಷ್ಟ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನ ಎಂದೇ ಹೆಸರಾಗಿದ್ದವರು. ಅಂಥವ್ರನ್ನ ಇದ್ದಕ್ಕಿದ್ದ ಹಾಗೆ ಎತ್ತಂಗಡಿ ಮಾಡಿದ್ರು, ಅದು ಬಿ ಎಮ್ ಟಿ ಸಿಗೆ. ಅದಕ್ಕೆ ಕಾರಣ ಇಲ್ಲಿ ಹಲವಾರು ಹಗರಣಗಳು ಬೆಳಕಿಗೆ ಬಂದಿದ್ವು. ಫೋನ್ಪೇ ಹಗರಣ ಅಂತೂ ಎಗ್ಗಿಲ್ಲದೆ ನಡೀತಾ ಇತ್ತು. ಇದನ್ನು ಕಂಡುಹಿಡಿದಿದ್ದಕ್ಕೆ ಇವ್ರನ್ನ ಏಕಾಏಕಿ ತೆಗೆದು ಬಿ ಎಮ್ ಟಿ ಸಿಗೆ ಹಾಕಿದರು ಕಣ್ರಿ. ಆದರೆ ರಾಮಲಿಂಗ ರೆಡ್ಡಿಯವರು ಎಲ್ಲೇ ಹೋದರೂ ಇವರು ರಮ್ಯಾ ಮೇಡಮ್ಮು ಸಿಂಹ ಗರ್ಜನೆಯಂತೆ ಕೆಲಸ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತು. ಇದು ಪೊಲೀಸ್ ಇಲಾಖೆಯಲ್ಲಿ ಒಂದು ಕಡೆ ಆದರೆ ಬಿ ಎಮ್ ಟಿ ಸಿಯಲ್ಲಿ ಬಂದವರು ರಮ್ಯಾ ಮೇಡಮ್ಮು ನೋಡ್ರಿ. ಈ Ramya madam B M T ಸಿಗೆ ಬಂದಿದ್ದೇ ತಡ ಇಲ್ಲಿ ಎಷ್ಟೋ ಜನಕ್ಕೆ ನಡುಕ ಪ್ರಾರಂಭವಾಯಿತು. ಎಮ್ ಡಿಯವರಂತೂ ಇವರಿಗೆ ಭಾಳ ಸಹಕಾರ ನೀಡ್ತಾ ಬಂದರು. ಇವರ ಸಹಕಾರಕ್ಕೆ ಇವರೆಲ್ಲೋದ್ರೂ ಶಿಸ್ತಿನ ಸಿಪಾಯಿಯಂತೆ ಕೆಲಸ ಮಾಡ್ತಾರೆ. ಹೀಗೆ ಮೊನ್ನೆ ಮೊನ್ನೆ ಖಚಿತ ಮಾಹಿತಿ ಮೇರೆಗೆ ಬುಧವಾರ ಬೆಳಿಗ್ಗೆ ಮುಖ್ಯ ಭದ್ರತಾ ಮತ್ತು ಜಾಗೃತ ಅಧಿಕಾರಿ ಶಿವಪ್ರಕಾಶ್ ಅವರ ಮಾರ್ಗದರ್ಶನದಲ್ಲಿ ಘಟಕಕ್ಕೆ ದಿಢೀರಂತ ಭೇಟಿ ನೀಡ್ತಾರೆ. ಭದ್ರತಾ ಮತ್ತು ಜಾಗೃತಾ ನಿರ್ದೇಶಕರು ಮತ್ತು ಅವರ ತಂಡ ಪ್ರಭಾರಿ ಘಟಕ ವ್ಯವಸ್ಥಾಪಕಿ ಶಿವಗಾಮಿ ಅವರ ವಿರುದ್ಧ ಆರೋಪ ಮೇಲ್ನೋಟಕ್ಕೆ ಸಾಬೀತಾದ ಹಿನ್ನೆಲೆಯಲ್ಲಿ ವಿಚಾರಣೆ ನಡೆಸಿ ಮಹತ್ವದ ಮಾಹಿತಿಗಳನ್ನು ಕಲೆ ಹಾಕಿದ್ದಾರೆ. ಮೊನ್ನೆಯಷ್ಟೇ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ನಡೀತಿದ್ದ ಭ್ರಷ್ಟಾಚಾರ ಮಟ್ಟ ಹಾಕೋದಕ್ಕೆ ನೌಕರರ ಸಹಕಾರ ಬೇಕು, ನಿಮ್ಮ ಗುರುತನ್ನು ಗೌಪ್ಯವಾಗಿಟ್ಟು ಭ್ರಷ್ಟರ ಎಡೆಮುರಿ ಕಟ್ಟುತ್ತೇವೆಂಬ ಮಹತ್ವದ ಸಂದೇಶವನ್ನು ನೀಡಿದರು. ಅದರಂತೆ ಇಂದು ನೌಕರರಿಗೆ ರಜಾ ಕೊಡುವುದಕ್ಕೂ ನಾಲ್ಕು ಸಾವಿರದ ಒಂಬೈನೂರು ಲಂಚ ಪಡೆದಿದ್ದಾರೆಂಬ ದೂರುಗಳು ಬಂದ ತಕ್ಷಣ ಕೇಂದ್ರ ಕಚೇರಿಗೆ ಬಂದ ಹಿನ್ನೆಲೆಯಲ್ಲಿ ನಡೆಸಿದ ಶಿಸ್ತು ಕಾರ್ಯಾಚರಣೆಯಲ್ಲಿ ಸಂಸ್ಥೆಯ ಕಲ್ಯಾಣ ನಗರ ಘಟಕದ ಇಪ್ಪತ್ತ್ಮೂರು ಪ್ರಭಾವಿ ಘಟಕ ವ್ಯವಸ್ಥಾಪಕಿ ಶಿವಗಾಮಿಯವರ ಭ್ರಷ್ಟಾಚಾರ ಕೃತ್ಯ ಕಲೆ ಹಾಕುವಲ್ಲಿ ಅಧಿಕಾರಿ ರಮ್ಯಾ ಅವರ ನೇತೃತ್ವ ತಂಡ ಯಶಸ್ವಿಯಾಗಿದೆ. ಪ್ರಭಾರಿ ಘಟಕ ವ್ಯವಸ್ಥಾಪಕಿಯಿಂದ ಶೋಷಣೆಗೆ ಒಳಗಾದ ಸಂತ್ರಸ್ತ ಘಟಕದ ನೌಕರರು ಭದ್ರತಾ ಮತ್ತು ಜಾಗೃತ ಅಧಿಕಾರಿಗಳ ಕಾರ್ಯವೈಖರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ವೀಕ್ಷಕರೇ, ಇಂಥ ಅಧಿಕಾರಿಗಳಿಗೆ ಒಳ್ಳೆ ಅಧಿಕಾರ ಕೊಟ್ಟರೆ ಸಂಸ್ಥೆ ಎಷ್ಟೋ ಒಂದು ಕಡೆ ಒಳ್ಳೆ ನೆಲೆಯಾಗಿ ನಿಲ್ಲುತ್ತೆ. ಇಲ್ಲ ಅಂದರೆ ಭ್ರಷ್ಟಾಚಾರಿಗಳು ಜಾಸ್ತಿ ಆಗ್ತಾರೆ. ಇತ್ತೀಚೆಗಂತೂ ಸಾರಿಗೆ ಸಂಸ್ಥೆಯಲ್ಲಿ ಭ್ರಷ್ಟಾಚಾರಿಗಳ ಕೈವಾಡ ಜಾಸ್ತಿ ಆಗಿದೆ. ಇದರಿಂದ ನೌಕರರು ನಲುಗಿ ಹೋಗಿದ್ದಾರೆ. ದಯಮಾಡಿ ಇಂಥ ಒಳ್ಳೆ ಅಧಿಕಾರಿಗಳಿಗೆ ಸಹಕಾರ ನೀಡಿದರೆ ಒಳ್ಳೆ ಸಂಸ್ಥೆ ಒಂದು ಉನ್ನತ ಮಟ್ಟಕ್ಕೆ ಹೋಗುತ್ತೆ ಕಣ್ರಿ. ಇಲ್ಲ ಅಂದರೆ ಸಂಸ್ಥೆನ ಮುಳುಗಿಸೋದು ಗ್ಯಾರಂಟಿ. ದಯಮಾಡಿ ಇಂಥವ್ರಿಗೆ ಅಧಿಕಾರ ಕೊಟ್ಟು ಸಂಸ್ಥೆ ಉಳಿಗೆ, ಭ್ರಷ್ಟಾಚಾರಿಗಳಿಗೆ ಸಿಂಹ ಸ್ವಪ್ನ ಆಗಿರೋದು ರಮ್ಯಾ ಮೇಡಮ್ಗೆ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ದಯಮಾಡಿ ಇಂಥವ್ರಿಗೆ ಅಧಿಕಾರ ಕೊಟ್ಟರೆ ಸಂಸ್ಥೆ ಒಂದು ಹೆಜ್ಜೆ ಮುಂದೆ ಇಡ್ತದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಕಣ್ರಿ.